ಕೇಂದ್ರ ಸರ್ಕಾರ ಬೀದಿ ಬದಿ ವ್ಯಾಪಾರಿಗಳಿಗೆ ಸ್ಟ್ರೀಟ್ ವೆಂಡರ್ ಆ್ಯಕ್ಟ್ ಇದೆಯಲ್ಲ, ಅದನ್ನು ಸಂಪೂರ್ಣವಾಗಿ ಸ್ಕೀಮು ಮತ್ತು ಆ್ಯಕ್ಟನ್ನು ಬದಲಾವಣೆ ಮಾಡ್ತದೆ ಮತ್ತು ತುಂಬ ಬದಲಾವಣೆಗಳಾಗ್ತದೆ. ಮತ್ತು ಅದೇ ರೀತಿ PM Svanidhi ಅಡಿಯಲ್ಲಿ 15,000, 25,000, 50,000 ಮತ್ತು ಸಾಲವನ್ನು ನೀವು CRPಗಳು ಮತ್ತು ನಿಮ್ಮ BBMP ವ್ಯಾಪ್ತಿಗೆ ಹೋಗಿ ನೋಂದಾಯಿಸ್ಕೊಳ್ಳಿ. ಮತ್ತು ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರದ 1 ಲಕ್ಷ ಹಣವನ್ನು ಅಕೌಂಟನ್ನು ರೆಡಿ ಮಾಡ್ತಾ ಇದ್ದಾರೆ ಸರ್ಕಾರ ಮಟ್ಟದಲ್ಲಿ. ಏನು 35,000 ಜನ 50,000 ರೂಪಾಯಿ ಕಟ್ಟಿ ತೊಗೊಂಡಿದ್ದೀರಲ್ಲ, ಅದನ್ನು ಸರ್ಕಾರ ಒಂದು ಅಕೌಂಟ್ ರೆಡಿ ಮಾಡಿ ಅದು ಯಾರ್ಯಾರಿಗೆ 50,000 ತೊಗೊಂಡಿದ್ದೀರೋ ಅವ್ರು 1 ಲಕ್ಷ ಸಿಗುತ್ತೆ. ಮತ್ತು ಈಗಾಗಲೇ ಸರ್ಕ್ಯುಲರು ಬಂದಿಲ್ಲ ಮತ್ತು ಅನೌನ್ಸ್ಮೆಂಟ್ ಆಗಿದೆ. ತಾವುಗಳು ಅಲ್ಲಿ ಹೋಗಿ ನೋಂದಾವಣೆ ಮಾಡ್ಕೊಳ್ಳಿ ನಿಮ್ಮ BBMP ವ್ಯಾಪ್ತಿಯಲ್ಲಿ ಮತ್ತು ನಗರ ಸ್ಥಳೀಯ ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರಸಭೆ, ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಕಾರ್ಪೊರೇಷನ್ ಎಲ್ಲಿದೆ ಅಲ್ಲಿ ಬೀದಿ ಬದಿ ವ್ಯಾಪಾರಿಗಳು ನೋಂದಾಯಿಸ್ಕೊಳ್ಳಿ. ನೋಂದಾಯಿಸಿಕೊಂಡ್ರೆ 15,000 ಕೊಡ್ತಾರೆ. 15 ಕ್ಲೀನಾಗಿ ಕಟ್ಟಿದ್ರೆ 25 ಮತ್ತು ಡ್ಯೂ ಆಗಬಾರ್ದು. ಮತ್ತು ಅದೇ ರೀತಿ ಪ್ರತಿ ಒಂದೊಬ್ಬರು ಎಲ್ಲರೂ ನೋಂದಾಯಿಸ್ಕೊಳ್ಳಿ. ಮತ್ತು ಸ್ಟ್ರೀಟ್ ವೆಂಡರ್ ಆ್ಯಕ್ಟ್ ಅಡಿಯಲ್ಲಿ ಇನ್ನು ಮುಂದೆ ಸಂಪೂರ್ಣವಾಗಿ ಬದಲಾವಣೆ ಆಗ್ತದೆ. ಇಡೀ ಭಾರತಕ್ಕೆ ಬೀದಿ ಬದಿ ವ್ಯಾಪಾರಿಗಳು ಸ್ವಲ್ಪ ಅದಲು ಬದಲಾವಣೆಗಳು ಆಗ್ತಾ ಇದೆ, ಸ್ವಲ್ಪ ಕಷ್ಟಕರವಾಗ್ತದೆ. ಬೀದಿ ಬದಿ ವ್ಯಾಪಾರಿಗಳ ಸ್ಟ್ರೀಟ್ ವೆಂಡರ್ ಆ್ಯಕ್ಟ್ ಸಂಪೂರ್ಣ ಬದಲಾವಣೆ ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ಬೀದಿ ಬದಿ ವ್ಯಾಪಾರಿಗಳಿಗೆ ಏನು ಇವಾಗ ತಾತ್ಕಾಲಿಕ TVC ಆಗಿ ಮಾಡಿದ್ದಾರಲ್ಲ, ಅದು ಸಹಿತ ಇನ್ನೂ ಕೇಂದ್ರದಿಂದ ಹಣ ಬಂದಿಲ್ಲ. ಸುಮಾರು ಅದು ನಮಗೆ ಗೊತ್ತಿರೋ ಪ್ರಕಾರವಾಗಿ ಮೀಟಿಂಗ್ ಆಗಿದೆ, ಈಗಾಗಲೇ ಜೂಮ್ ಮೀಟಿಂಗ್ ಆಗಿದೆ. ಅದು ಸೆಂಟ್ರಲ್ ಮಿನಿಸ್ಟ್ರು ಮತ್ತು ಡೆಲ್ಲಿಯಿಂದ ಮತ್ತು ಬೇರೆ ಬೇರೆ ಕಡೆಯಿಂದ ಅದು IAS ಆಫೀಸರ್ಗಳು ಮತ್ತು ಅದೆಲ್ಲ ಕೂತ್ಕೊಂಡು ಸ್ಕೀಮ್ಗಳನ್ನು ಮೀಟಿಂಗ್ ಮಾಡಿ ಯಾವ ರೀತಿ ಚೇಂಜಸ್ ಮಾಡಬೇಕು ತಾತ್ಕಾಲಿಕ. ಆಮೇಲೆ ಟೌನ್ ವೆಂಡಿಂಗ್ ಕಮಿಟಿಗೆ ಸ್ವಲ್ಪ MLAಗಳು ಬರೋ ಚಾನ್ಸಸ್ ಇದೆ. ಅದನ್ನು ಚೇಂಜಸ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ವಾದ ವಿವಾದ ನಡೀತಾ ಇದೆ. ಮತ್ತು ಅಲ್ಲಿ ಆ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ, ಮಹಾನಗರ ಪಾಲಿಕೆ ಏನಿದೆಯಲ್ಲ ಅಲ್ಲಿಗೆ ಇನ್ನು ಮುಂದೆ ಈಗಾಗಲೇ ಎಲ್ಲ ಶಾಸಕರುಗಳು, ಇಡೀ ಭಾರತ ದೇಶದಂಥ MPಗಳು ಆ ಟೌನ್ ವೆಂಡಿಂಗ್ ಕಮಿಟಿಗೆ ನಮ್ಮನ್ನು ಸೇರಿಸ್ಕೋಬೇಕು ಅಂತ ಹೇಳಿ ಈಗಾಗಲೇ ಮನವಿಗಳನ್ನು ಮತ್ತು ಬೇರೆ ಬೇರೆ ಇಲಾಖೆಗಳಿಗೆ ನೀಡಿರ್ತಕ್ಕಂಥದ್ದು. ಮತ್ತು ಅದೇ ರೀತಿ ಈ PM Svanidhi ಅಡಿಯಲ್ಲಿ ಯಾರು ನೋಂದಾವಣೆ ನೀವು ಮಾಡಿಸ್ಕೋತೀರೋ ಅವ್ರು 15,000, 25,000, 50,000 ಕೊಡ್ತಾರೆ. ಅದಾದಮೇಲೆ 1 ಲಕ್ಷ ಕೊಡ್ತಾರೆ. ಸರ್ಕಾರ ಮಟ್ಟದಲ್ಲಿ ಅದು ಅಕೌಂಟ್ ಮಾಡಿ ಕೊಡ್ತಾರೆ. ಮತ್ತು ನೀವು ನೋಂದಾವಣೆ ಮಾಡ್ಕೋಬೇಕಾದ್ರೆ ಯಾರಿಗೂ ಹಣವನ್ನು ಕೊಡಬಾರ್ದು.
ಈಗಾಗಲೇ ಕೆಲವು ಜನ 1,500, 2,000, 3,000, ಈ 500 ರೂಪಾಯಿ, ಈ ಥರ ಅಮೌಂಟನ್ನು ತಗೋತಾ ಇದ್ದಾರಲ್ಲ, ಯಾವುದೇ ಕಾರಣಕ್ಕೂ ಇಡೀ ರಾಜ್ಯದಂತ ಬೀದಿ ಬದಿ ವ್ಯಾಪಾರಿಗಳು ನಾನು ಲೋನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಹಣವನ್ನು ಕೊಡಕ್ಕೆ ಹೋಗಬೇಡಿ. ಏಕೆಂದರೆ ಅದನ್ನು CRPಗಳು ಬರ್ತಾರೆ, ಇಲ್ಲ ನೀವೇ ಅಲ್ಲಿ ನಗರ ಸ್ಥಳೀಯ ಸಂಸ್ಥೆ ವ್ಯಾಪ್ತಿಗೆ ಹೋಗಿ ನೋಂದಾವಣೆ ಮಾಡಿಸ್ಕೊಳ್ಳಿ ಅಂತ ಹೇಳಿ ಈ ನಿಮ್ಮ ವಿಡಿಯೋ ಮುಖಾಂತರವಾಗಿ ನಾನು Voice of Bangalore ಮತ್ತು ಈ ನಾನು ತಿಳಿಸ್ತಾ ಇದ್ದೀನಿ. ಈ ವಿಷಯಗಳನ್ನು ಇಡೀ ರಾಜ್ಯದಂತ ಬೀದಿ ಬದಿ ವ್ಯಾಪಾರಿಗಳಿಗೆ ತಿಳಿಸ್ತಾ ಇದ್ದೀನಿ. ರಂಗಸ್ವಾಮಿ, ರಾಜ್ಯಾಧ್ಯಕ್ಷ.